ಮೂಗಲ್ಲಿ ದುರ್ಮಾಂಸ ಬೆಳೆದಿರೋದು, ಅದ್ರ ಜೊತೆಗೆ ಅದಕ್ಕೆ ನೇಸಲ್ ಪಾಲಿಪ್ ಅಂತ ಹೇಳ್ತೀವಿ. ಈ ನೇಸಲ್ ಪಾಲಿಪ್ಗೆ ಏನ್ ಕಾರಣ, ಯಾಕೆ ಹಿಂಗೆ ಮೂಗಲ್ ದುರ್ಮಾಂಸ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಡಿಸ್ಕಸ್ ಮಾಡೋಣ. ಯಾವುದೇ ಕಾರಣಕ್ಕೂ Operation ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ Operation ಮಾಡಿದ್ರು ಕೂಡ ಮತ್ತೆ ರಿಯಕರ್ ಆಗ್ತಾ ಇರುತ್ತೆ. ಹಂಗಾಗಿ Operation ಮಾಡಿನೂ ಏನು ಸಹ ಪ್ರಯೋಜನ ಇಲ್ಲ ಅಲ್ವಾ? ಬಟ್ ಆಯುರ್ವೇದದಲ್ಲಿ ಸಿಂಪಲ್ ಆಗಿರ್ತಕ್ಕಂಥ ಮೆಡಿಸಿನ್ಸ್ಗಳಿಂದಲೇ ಈ ಮೂಗಲ್ಲಿ ಇರ್ತಕ್ಕಂಥ ದುರ್ಮಾಂಸ ಬೆಳೆದಿರೋದು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಸ್ಟಾರ್ಟ್ ಆಗುತ್ತೆ ಗೊತ್ತಾ? ಫಸ್ಟು ಅಲರ್ಜಿಕ್ ರೆನಾಟಿಸ್ ಅಂತ ಹೇಳ್ತೀವಿ. ಮೂಗಲ್ಲಿ ಆ, ಏನೋ ಶೀತ ನೆಗಡಿ ಆಗೋದು, ಮೂಗಲ್ಲೆಲ್ಲ ನೀರು ಸೋರ್ದಂಗೆ ಆಗೋದು, ಅಥವಾ ಶ- ಅಕ್ಷಿ ಅಕ್ಷಿ ಎಲ್ಲ ಬರೋದು ಆಗ್ತಾ ಇರುತ್ತೆ. ಅದನ್ನ ಹಂಗೆ ನೆಗ್ಲೆಕ್ಟ್ ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ ಅಲ್ಲಿ ಮೂಗಲ್ಲಿ ಅಡನಾಯ್ಡ್ಸ್ ಅಂತ ಹೇಳ್ತೀವಿ, ಆ ಎಪಿಥೀಲಿಯಲ್ ಮೆಂಬ್ರೇನ್ ಅಂತ ಹೇಳ್ತೀವಿ. ಅಲ್ಲಿ ಇನ್ಫ್ಲಮೇಷನ್ ಆಗ್ಬಿಟ್ಟು ಊತ ಬಂದ್ಬಿಟ್ಟು ಅಲ್ಲಿ ಮೂಗ್ ಏನೋ ಅಲ್ಲಿ ಗಡ್ಡೆಗಳ ತರ ದ- ದಪ್ಪ ಆಗೋದು ಸರ್ವೇ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಇದರಿಂದ ಹಂಗೆ ಬಿಟ್ಕೊಳ್ತಾ ಹೋದ್ರೆ ಅಸ್ತಮಾ ಕೂಡ ಕನ್ವರ್ಟ್ ಆಗುತ್ತೆ. ಎದೆಗೆ ಮೂಗಲ್ ಮೂಗಲ್ ದುರ್ಮಾಂಸ ಬೆಳೆದಾಗ ನೀವು ಉಸಿರಾಟ ಕಷ್ಟ ಆಗ್ತಾ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಐದಾರು ಶೀನ್ ತೆಗಿಲೇಬೇಕು, ಅಂದ್ರೆ ಒಂದ್ ಐದಾರು ಶೀನ್ ಅಂತೂ ಮಿನಿಮಮ್ ಬರ್ತಾ ಇರುತ್ತೆ, ಅಥವಾ ಕಂಟಿನ್ಯೂಸ್ ಶೀತ ನೆಗಡಿ ಆಗ್ತಾ ಇರುತ್ತೆ, ಫುಲ್ ಒದ್ದೆ ಆಗೋ ತರ ಆ, ಶೀನು ನೆಗಡಿ ಆಗ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಚಿಕ್ಕವರಿಂದ ಹಿಡಿದ್ಬಿಟ್ಟು ದೊಡ್ಡವ್ರವರೆಗೂ ಸಫರ್ ಆಗ್ತಾನೆ ಇರ್ತೀರ. ಚಿಕ್ಕ ಮಕ್ಳಿಗೆ Operation ಮಾಡ್ಬೇಕು ಅಂತ ಹೇಳಿದ್ರೆ ಎಷ್ಟು ಸಂಕಟ ಆಗ್ತಾ ಇರುತ್ತಲ್ವಾ? ಆದ್ರೆ ಏನು ಟೆನ್ಷನ್ ಬೇಡ, ಆಯುರ್ವೇದದಲ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಮತ್ತೆ ಯಾವುದೇ ಕಾರಣಕ್ಕೂ ರಿಯಾಕರ್ ಆಗಲ್ಲ, ಆ ದುರ್ಮಾಂಸ ಕೂಡ ಕರಗುತ್ತೆ.